ಒಂದೇ ಕಲ್ಲಲ್ಲಿ ಎರಡಕ್ಕಿ ಹೊಡಿಬೇಕು ಅಂತ ಅವ್ರದ್ದು. ತಾವು ಅದರಲ್ಲಿ ಏನೋ ಉಳುಕಿದ್ರೆ ತಾವು ಹೇಳೋಕ್ಕೆ ನಿಮಗೆಲ್ಲ ಶಕ್ತಿ ಇದೆ, ಕೇಳೋಕ್ಕೂ ಶಕ್ತಿ ಇದೆ. ಕೇಳೋ ರೀತಿಲಿ ಹೇಳಿದ್ರೆ ಕೇಳ್ತಾರೆ. ನಾವೇನು ಬೇಕೋ ಶಿಕ್ಷೆ ಮಾಡಿಸ್ಕೊತೀವಿ. ನಾವು ಮಾಡ್ತಾ ಇರೋ ಅಭಿವೃದ್ಧಿ ಕೆಲಸ ಒಂದು ಪಂಚಾಯತಿಗೆ, ಒಂದು ಊರಿಗೆ 50 ಲಕ್ಷ ರೂಪಾಯಿ ಮಿನಿಮಮ್ ಚರಂಡಿ ಮತ್ತು ಕಾಂಕ್ರೀಟ್ ಕೆಲಸ ಮಾಡ್ತಾ ಇದ್ದೀವಿ. ಅದು ತಡ್ಕೊಳಕ್ಕಾಗ್ತಿರಲಿಲ್ಲ. ಚೌಧರಿ ಊರಿಗಿತ್ತಲ್ಲ ರಸ್ತೆ, ಹೇಗಿದೆ ರಸ್ತೆ? ಯಾಕೆ ಇವರು ಇದ್ರಲ್ಲ ಮಾಡೋಕ್ಕಾಗಲ್ಲ 3 ವರ್ಷದಲ್ಲಿ? ಇವ್ರದ್ದೆಲ್ಲ ಗತೆ 3 ವರ್ಷದಲ್ಲಿ ಟ್ರಾನ್ಸ್ಫರ್ಗೆ ಕಾಸಿಗೆ ಓಡಾಡಿದ್ದಷ್ಟೇ. ಟ್ರಾನ್ಸ್ಫರ್ ಮಾಡಿಸ್ತೀನಿ ಕಾಸು ಕೊಡಿ, ಟ್ರಾನ್ಸ್ಫರ್ ಮಾಡಿಸ್ತೀನಿ ಕಾಸು ಕೊಡಿ, ಟ್ರಾನ್ಸ್ಫರ್ ಮಾಡಿಸ್ತೀನಿ ಕೊಡಿಸ್ಕೊಡಿ. ಎಲ್ಲನ ಶಾಸಕರು ಈ 9 ತಿಂಗಳಲ್ಲಿ ಒಬ್ಬ ಅಧಿಕಾರಿ ಹತ್ರ 500 ರೂಪಾಯಿ ತಗೊಂಡು ಲೆಟ್ರ್ ಕೊಟ್ಟು ಟ್ರಾನ್ಸ್ಫರ್ ಮಾಡಿಸ್ಕೊಟ್ಟಿದ್ದಾರೆ ಅನ್ನೋದು ಯಾವ್ದಾನ ಉದಾಹರಣೆ ಇದ್ದರೆ ಹೇಳ್ಬೇಕು. ಬನ್ನಿ, ಮಾಜಿ ಶಾಸಕರು ಯಾರ ಹತ್ರ ಕಾಸು ಇಸ್ಕೊಂಡೆ ಲೆಟ್ರ್ ಕೊಟ್ಟವ್ರೆ ಅಂತ ಯಾರನ್ನ ಒಬ್ಬರ ಕೈಲಿ ಹೇಳಿಸ್ಬಿಡಿ. ಕಾಸು ಇಸ್ಕೊಂಡೇ ಕೊಡ್ಸಿರೋದು ಇಲ್ಲ, ಅವ್ರು ಕಾಸು ಇಸ್ಕೊಂಡೆ ನಾನು ಕೊಟ್ಟಿದ್ದೀನಿ ಎಲ್ಲ, ನಾನು ಟ್ರಾನ್ಸ್ಫರಲ್ಲಿ ಕಾಸೇ ಇಸ್ಕೊಂಡಿಲ್ಲ ಅಂತ MLA ಅವರು ಮಾಜಿ ಶಾಸಕರು ಹೇಳೋದಾದರೆ ಎಲ್ಲನ ಅವ್ರು ನಂಬ ದೇವ್ರ ಹತ್ರ ಬರಲಿ, ನಾನು ಪ್ರಮಾಣ ಮಾಡ್ತೀನಿ ಅವ್ರು ಕಾಸು ಇಸ್ಕೊಂಡೆ ಟ್ರಾನ್ಸ್ಫರಿಗೆ ಲೆಟ್ರ್ ಕೊಟ್ಟಿರೋದು. ಈ BJP ಮಾಜಿ ಶಾಸಕರು ಅಷ್ಟೇ, ಯಾವುದೇ ಕಾಸಿಲ್ದೇನೆ ಲೆಟ್ರ್ ಕೊಟ್ಟೇ ಇಲ್ಲ. ಆಯ್ತಲ್ಲ? ಈ ರೀತಿ ಮಾಡಿ ಇವತ್ತು ಶಾಸಕರು ಕಾಸಿಲ್ದೇನೆ ಲೆಟ್ರ್ ಕೊಟ್ಟಿದ್ದಾರೆ, ಅಧಿಕಾರಿಗಳು ಬಂದು ಕೆಲಸ ಮಾಡ್ತಾ ಇದ್ದಾರೆ, ಅಧಿಕಾರಿಗಳನ್ನ ತಾಕೀತು ಮಾಡ್ತಾ ಇದ್ದಾರೆ, ಯಾರು ಕೆಲಸ ಮಾಡಿಲ್ವೋ ಅವ್ರನ್ನ ಕೆಲಸ ಮಾಡಿಸ್ತಾ ಇದ್ದಾರೆ, ಎಲ್ಲ ಕಡೆ ಪೂಜೆ ಮಾಡ್ತಾ ಇದ್ದಾರೆ, ಕೆಲಸಗಳು ನಡೀತಾ ಇದೆ. ಈಗಿದ್ದಾಗ ಆ ಕಡೆಯಿಂದ ಚೌಧರಿನ ಎತ್ಕಟ್ಟೋದು, ಈ ಕಡೆಯಿಂದ ಹರ್ಷನ ಎತ್ಕಟ್ಟೋದು, ಗಲಾಟೆ ಮಾಡಿಸೋದು. ಏನು ಮಾಡಿದ ನೀವು ಹುಡುಗ ಅನ್ಯಾಯನ? ರೇ, ತಂದೆ ಸತ್ತ ಮೇಲೆ ಹರ್ಷ ಅವ್ರಿಗೆ ತಂದೆ ಆಗಬೇಕಿತ್ತು. ಅವ್ರ ತಂದೆ ಸಾವು ಭಯಾನಕ. ಆ ಇವನು ತಂದೆ ಆಗೋದು ಬಿಟ್ಟು ಇವತ್ತು ಇವನನ್ನು ಒಬ್ಬನ ಡೈರಿ ಅಧ್ಯಕ್ಷ ಆಗೋದನ್ನ ಸಹಿಸ್ಕೊಳಕ್ಕಾಗಲ್ಲ ಅಂದ್ರೆ ಅವನೊಬ್ಬನ ಅಣ್ಣನ? ಹಾಂ, ಈ ಇದನ್ನ ಮುಂದುವರಿಸ್ಬಿಟ್ಟು ಎದುರಿಸ್ಬೋದು ಭಯಂಕರ. ಹೋಗ್ಲಿ, ಹರ್ಷ ಅವರು ಪಂಚಾಯತಿ ಎಲೆಕ್ಷನ್ ಹೆಂಗೆದ್ರು ಹೇಳ್ರಿ? ಪ್ರಜಾಪ್ರಭುತ್ವ ಪ್ರಕಾರ ಗೆದ್ದಿದ್ದಾರೇನ್ರಿ? ಧಮಕಿ ಅಲ್ವೇನ್ರಿ? ಒಬ್ಬ ಹಿಂದುಳಿದ ವರ್ಗಕ್ಕೆ ರಿಸರ್ವ್ ಆಗಿದ್ದ ಸೀಟಲ್ಲಿ ಯಾರನ್ನೂ ನಾಮಿನೇಷನ್ ಹಾಕ್ಸ್ತೇನೆ ಊರಲ್ಲಿ ಇನಾಮಿನೇಸ್ ಆದ್ರಲ್ಲ, ಅದು ಧಮಕಿ ಆಗ್ತೇನೆ ಆಗೋಯ್ತಾ? ಊರಲ್ಲಿ ಯಾರು ಹಿಂದುಳಿದವ್ರು ನಾಮಿನೇಷನ್ ಹಾಕಲ್ಲ ಅಂತ ಹೇಳಿದ್ರಾ? ರೇ, ಇದನ್ನು ನಾವು ನ್ಯಾಯವಾಗಿ ಕೇಳೋಕೆ ಹೋದರೆ ಹರ್ಷನ್ ಬಾಯಲ್ಲಿ ಅದೇನೋ ಇದ್ರ ಭೂತದ ಬಾಯಲ್ಲಿ ಭಗವದ್ಗೀತೆ ಅಂತ ಹೇಳೋದನ್ನ ಬಿಟ್ಬಿಡ್ಬೇಕು. ಹರ್ಷ ಇನ್ನು ಯಂಗ್ಸ್ಟರ್ ಇದ್ದಾನೆ, ಮುಂದೆ ಏನೋ ಫ್ಯೂಚರ್ ಬೇಕು ಅಂದ್ರೆ ಅವನು ಬುದ್ಧಿ ಕಲ್ತ್ಕೋಬೇಕು. ಬಿಡಿ, ಅಭಿವೃದ್ಧಿ ನಾವು ಮಾಡ್ತೀವಿ. 5 ವರ್ಷ ನಮ್ಮ ಜನ ಆಯ್ಕೆ ಮಾಡಿದ್ದಾರೆ. ನಾವೇನಾದರೂ ಮಾಡಲಿಲ್ಲ ಅಂದರೆ ನಮ್ಮನ್ನು ಜನ ಮುಂದೆ ಐತೆ ಜಾರಿ ಇದರ ಮಾರಿಯಪ್ಪ ತಿರಸ್ಕರಿಸ್ತಾರೆ ನಮ್ಮನ್ನು. ನಿಮ್ಮ ಶಾಸಕರು ಮಾಡಲಿಲ್ಲ ಅಂತ ತಿರಸ್ಕರಿಸಾಯ್ತು, ನಮ್ಮನ್ನು ಗೆಲ್ಸಾಯ್ತು ಬಿಡಿ, ನಾವು ಅದು ಮಾಡ್ತೀವಿ. ನಾವು ಯಾವ್ದನ ಅಟ್ರಾಸಿಟಿ ಕೇಸ್ ಹಾಕ್ಸಿದ್ದೀವಾ ಯಾವ್ದಾನ ಸ್ಟೇಷನಲ್ಲಿ? ಯಾರ್ದನ JDS BJP ಕಾರ್ಯಕರ್ತರ ಮೇಲೆ FIR ಮಾಡಿಸಿದ್ದೀವಾ? ತೋರಿಸಿ ಹಂಗೇನ ಇದ್ದರೆ. ನಾವಾಗಲಿ ನಮ್ಮ ಶಾಸಕರಾಗಲಿ ಯಾವುದೇ FIR, ಓಬ್ಲಾಪುರದಲ್ಲೇ ಒಂದು ಉದಾಹರಣೆ ಕೊಡ್ತೀನಿ.
ಮಾನ್ಯ ಮಾಜಿ ಶಾಸಕರ ತುಂಬ ಆಪ್ತ ಜೈರಾಮ ಕರ್ರಾಜ ಅಂತಾರೆ, ಅವನ ಮೇಲೆ ಅವರೇ ಕಾರ್ಯಕರ್ತರೇ ಹೊಡೆದಾಡ್ಕೊಂಡು ಸ್ಟೇಷನ್ಗೆ ಹೋದರು ಮೊನ್ನೆ ದಿನ 3-4 ದಿನದ ಹಿಂದೆ. ನಾನು ಇನ್ಸ್ಪೆಕ್ಟ್ರಿಗೆ ಫೋನ್ ಮಾಡಿದೆ, ಯಾವುದೇ ಕಾರಣಕ್ಕೂ FIR ಆಗಬಾರ್ದು ಸರ್, ಇಬ್ರಿಗೂ ಕೂರಿಸಿ ಬುದ್ಧಿ ಹೇಳಿ ಮಕ್ಕಳು ಕಳಿಸಿ ಅಂತ. ಇನ್ಸ್ಪೆಕ್ಟ್ರ್ ಕರೆಸಿ ಇಬ್ರಿಗೂ ಬುದ್ಧಿ ಹೇಳಿ ತಾಕೀತು ಮಾಡಿ FIR ಮಾಡಿದೆ. ಅದು ಇಂಜುರೀಸು ಆಗಿದ್ದು FIR ಮಾಡ್ದೇನೆ ಇಬ್ಬರನ್ನ ಸಮಾಧಾನ ಕಳಿಸಿದ್ದೀರಿ. ಇದು ಕಾಂಗ್ರೆಸ್ನವ್ರು ಮಾಡ್ತಾ ಇರೋದು. ಇವ್ರಿಗೆ ಗಲಾಟೆ ಆಗಬೇಕು JDS BJPಯವ್ರಿಗೆ. ಜನ ನೆಮ್ಮದಿಯಾಗಿರಬಾರ್ದು. ನೆಮ್ಮದಿಯಾಗಿ ಅವ್ರು 9 ತಿಂಗಳು ಯಾರೂ ಕಿತ್ತಾಡ್ತಾ ಇಲ್ಲ. ಇವ್ರು ಇನ್ನೇನು ಹೇಳ್ಕೊಳಕ್ಕಾಗಲ್ಲ. ನಮ್ಮೂರಲ್ಲೂ ಇದೇ ಮಾಡಿದ್ದು ರಾಜಕಾರಣ. ನಮ್ಗೆ ಆಗದಿದ್ದವ್ರನ್ನೆಲ್ಲ ಅಲ್ಲೇ ಇಟ್ಟು ಒಂದು ಗೋಡೆ ಕಟ್ಬಿಟ್ಟು ಡಾಕ್ಟರ್ ಶ್ರೀನಿವಾಸ ಮೂರ್ತಿ ರಾಜಕಾರಣ ಮಾಡಿದ್ರು. ಈಗ ಆ ಗೋಡೆ ಒಡೆದಾಕ್ಬಿಟ್ಟಿದ್ದೀವಿ. ಓಬಳಾಪುರದಲ್ಲಿ ಆ ಗೋಡೆನೇ ಇಲ್ಲ ಈಗ, ಆಯ್ತಲ್ಲ. ಎಲ್ಲ ಅಭಿವೃದ್ಧಿ ಪಥವಾಗಿ ಯಾರ್ಯಾರು ಕೆಲಸ ಮಾಡ್ತಿದ್ದೀವಿ ಅವ್ರ ಪರವಾಗಿ ಬಂದಿದ್ದಾರೆ ಜನ. ಸೊ ನಾ ಕೇಳೋದಿಷ್ಟೇ, ಒಂದು ಡಾಕ್ಟರ್ ಶ್ರೀನಿವಾಸ ಮೂರ್ತಿಯವರು ಫಸ್ಟು ಅರ್ಥಕೋಬೇಕು. ಇದರಲ್ಲಿ ಏನಾದರೂ ನಾವು ಡಾಕ್ಯುಮೆಂಟ್ ಕೊಟ್ಟು ಪ್ರೆಸ್ ಕಾನ್ಫರೆನ್ಸ್ ಮಾಡಿದ್ದೀವಿ 869 29 ಕೋಟಿ ಅಂತ, ಅದರಲ್ಲಿ ಏನಾದ್ರು ತಪ್ಪಿದ್ದು ನಾವು ಡಾಕ್ಯುಮೆಂಟ್ ಫೇಕ್ ಕೊಟ್ಟಿದ್ದರೆ ಅವ್ರು ನಮ್ಮನ್ನು ಬಹಿರಂಗವಾಗಿ ಎಲ್ಲನ ಚರ್ಚೆಗೆ ಕರೀಲಿ. ನಮ್ಮ ಶಾಸಕರೇ ಬರ್ತಾರೆ, ಬಹಿರಂಗವಾಗಿ ಚರ್ಚೆ ಮಾಡ್ತಾರೆ, ನಮ್ಮದು ಯಾವುದು ಫೇಕ್ ಇಲ್ಲ, ನಾನೇ ಮಾಡಿಸ್ಕೊಂಬಂದಿರೋದು ಅನ್ನೋದಕ್ಕೆ ದಾಖಲೆ ಕೊಡ್ತಾರೆ. ಅದನ್ನು ತಾವು ಡಿಸೈಡ್ ಮಾಡಿ.